Palestine ಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ರಾಷ್ಟ್ರದ ಮಾನ್ಯತೆ ನೀಡಿರೋದ್ರಿಂದ israel ಅಂತಿಮವಾಗಿ ವಿಶ್ವ ವೇದಿಕೆಯಲ್ಲಿ ಮೂಲೆ ಗುಂಪಾಗ್ತಾ ಇದೆಯಾ? ದಶಕಗಳಿಂದಾನು ಶಿಕ್ಷೆಯಿಂದ ರಕ್ಷಿಸಲ್ಪಟ್ಟಿದ್ದಂಥ israel ಈಗ ಅದರ ಆಕ್ರಮಣ ಮತ್ತೆ ನರಮೇಧಕ್ಕಾಗಿ ಅಂತಾರಾಷ್ಟ್ರೀಯ ಕಾನೂನಿನ ಮುಂದೆ ನಿಲ್ಬೇಕಾಗತ್ತಾ? ಹೆಚ್ಚಿನ ದೇಶಗಳು Palestine ಸಾರ್ವಭೌಮತ್ವವನ್ನು ಅಂಗೀಕರಿಸಿದ್ದು israel ತೀವ್ರಗೊಳ್ತಾ ಇರುವಂತಹ ಜಾಗತಿಕ ರಾಜತಾಂತ್ರಿಕ ಒತ್ತಡವನ್ನ ತಡೆದುಕೊಳ್ಳಬಹುದಾ? israel ಪಾಲಿನ ಪ್ರಶ್ನಾತೀತ ಪಾಶ್ಚಿಮಾತ್ಯ ಬೆಂಬಲ ಕೊನೆಯಾಗುವಂತೆ ಕಾಣ್ತಾ ಇರುವಾಗ ಅದು ನಿರ್ಬಂಧಗಳು ಹಾಗೆ ಬಹಿಷ್ಕಾರಗಳು ಮತ್ತೆ ಜಾಗತಿಕ ಖಂಡನೆ ಗುರಿಯಾಗ್ತಾ ಇದೆಯಾ? Palestine ಮಾನ್ಯತೆ ಐತಿಹಾಸಿಕ ತಿರುವೊಂದರ ಸೂಚನೆ ಅಂತಿರುವಾಗ ಹೊಣೆಗೇಡಿತನಕ್ಕಾಗಿ israel ಹೊಡೆತ ತಿನ್ಬೇಕಾಗಿದೆಯಾ? Palestine ಗೆ ಮಾನ್ಯತೆಯನ್ನ ನೀಡ್ತಾನೆ israel ಹಿತಾಸಕ್ತಿಯನ್ನು ಕೂಡ ರಕ್ಷಿಸುವಂತಹ ಬೇರೆನೇ ಯೋಜನೆ ಕಾರ್ಯಗತ ಆಗ್ತಾ ಇದೆಯಾ? israel ಹಾಗೆ Palestine ಗೆ ಸಂಬಂಧಿಸಿ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಪ್ರಮುಖ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ದೊಡ್ಡ ಬದಲಾವಣೆ ಒಂದು ನಡೀತಾ ಇದೆ ಈಗ. ದಶಕಗಳಿಂದ ಅಮೆರಿಕ ನೇತೃತ್ವದ ಪಾಶ್ಚಿಮಾತ್ಯ ಜಗತ್ತಿನ ರಾಜತಾಂತ್ರಿಕ, ಮಿಲಿಟರಿ ಮತ್ತು ಆರ್ಥಿಕ ಬೆಂಬಲ ಭದ್ರಗೋಡೆ ಬಿರುಕೊಳ್ತಾ ಇದೆ. Palestine ಅನ್ನ ವ್ಯವಸ್ಥಿತವಾಗಿ ಅಳಿಸಿ ಹಾಕೋದಿಕ್ಕೆ ಅನುವು ಮಾಡಿಕೊಟ್ಟಿದ್ದಂಥ ಇಸ್ರೇಲ್ನ ಕ್ರೌರ್ಯದ ಹಿಂದಿದ್ದಂಥ ಆ ಗೋಡೆ ಈಗ ಕುಸಿತಾ ಇದೆ. ಯುನೈಟೆಡ್ ಕಿಂಗ್ಡಮ್, ಕೆನಡಾ, ಆಸ್ಟ್ರೇಲಿಯಾ ಮತ್ತೆ ಪೋರ್ಚುಗಲ್ನಂಥ ಪ್ರಮುಖ ಪಾಶ್ಚಿಮಾತ್ಯ ರಾಷ್ಟ್ರಗಳು Palestine ಅನ್ನ ರಾಷ್ಟ್ರವಾಗಿ ಔಪಚಾರಿಕವಾಗಿ ಗುರುತಿಸಿವೆ. ಇದು ಕೇವಲ ಸಾಂಕೇತಿಕ ಸೂಚಕ ಅಲ್ಲ, ಇದು ಗಾಜಾದಲ್ಲಿನ ನರಮೇಧ ಪ್ರಪಂಚದ ಆತ್ಮಸಾಕ್ಷಿಯನ್ನೇ ನಡುಗಿಸಿದ ನಂತರ ದೊಡ್ಡ ಬೆಳವಣಿಗೆ ಇದು. israel ನಡೆಸಿದಂಥ ಆ ನರಮೇಧವನ್ನ ನೋಡಿ ಮೌನವಾಗಿರೋದಕ್ಕೆ ನಿರಾಕರಿಸುವಂತಹ ಜಾಗತಿಕ ಒಗ್ಗಟ್ಟಿನ ಫಲವಾಗಿ ಇದೆಲ್ಲಾನು ನಡೀತಾ ಇದೆ. ಗಾಜಾದಲ್ಲಿನ ಆ ನರಮೇಧಕ್ಕೆ ಸುಮಾರು ಎರಡು ವರ್ಷಗಳಿಂದ ಜಗತ್ತೇ ಸಾಕ್ಷಿಯಾಗಿದೆ. ಹತ್ಯಾಕಾಂಡ, ಹಸಿವು ಮತ್ತೆ ವಿನಾಶದ ನಿರಂತರ ಸಂಕಟ ಹೃದಯ ವಿದ್ರಾವಕವಾದದಾಗಿದೆ. ಅರವತ್ತೈದು ಸಾವಿರಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರು ಸಾವನ್ನಪ್ಪಿದ್ದಾರೆ. ಇದು ಅಧಿಕೃತ ಸಂಖ್ಯೆ. ಇನ್ನು ಅನಧಿಕೃತ ಸಂಖ್ಯೆ ಇನ್ನೂ ಬಹಳನೇ ದೊಡ್ಡದಿದೆ. ಗಾಜಾದ ಜನಸಂಖ್ಯೆ ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಜನರನ್ನ ಸ್ಥಳಾಂತರಿಸಲಾಗಿದೆ. ಅಲ್ಲಿ ಉದ್ದೇಶಪೂರ್ವಕವಾಗಿ ಬರವನ್ನ ಸೃಷ್ಟಿ ಮಾಡಲಾಗಿದೆ. israel ತನ್ನ ಅಂತಿಮ ಉದ್ದೇಶಗಳನ್ನ ಬಹಿರಂಗಪಡಿಸಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಜಾಗತಿಕ ಲೆಕ್ಕಾಚಾರ ರೂಪುಗೊಳ್ತಾ ಇದೆ. ಈಗ israel ಮತ್ತದರ ಬೆಂಬಲಿಗರು ವಿಶ್ವಸಂಸ್ಥೆಯ ಸಭೆಗಳಿಂದ ಹಿಡಿದು ಫುಟ್ಬಾಲ್ ಮೈದಾನಗಳು, ಚಲನಚಿತ್ರೋತ್ಸವಗಳು ಮತ್ತೆ ಪ್ರಪಂಚದ ಸಂಗೀತ ಕಚೇರಿಗಳವರೆಗೆ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಬಹಿಷ್ಕಾರವನ್ನು ಎದುರಿಸಬೇಕಾಗಿದೆ. ಸರ್ಕಾರಗಳು ಹಿಂಜರಿದಾಗ ಪ್ರಪಂಚದ ಜನರೇ ನ್ಯಾಯಕ್ಕಾಗಿ ನಿಂತಿದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯನ್ನ ಕಿತ್ತೊಗೆದ ಅಭಿಯಾನವನ್ನೇ ನೆನಪಿಸುವಂತಹ ಮಾದರಿಯ ಪ್ರಬಲ ತಳಮಟ್ಟದ ಬಹಿಷ್ಕಾರ ಚಳುವಳಿ ತೀವ್ರತೆ ಪಡಿತಾ ಇದೆ. israel ಅನ್ನ ಒಂದು ಕಾಲದಲ್ಲಿ ಸಮಾನ್ಯತೆಯ ನೆಲೆಯಲ್ಲಿ ನೋಡೋದಿಕ್ಕೆ ಸಹಾಯವಾಗಿದ್ದಂತಹ ಸಾಂಸ್ಕೃತಿಕ ಮತ್ತೆ ಕ್ರೀಡಾ ರಂಗಗಳೇ ಅದನ್ನೀಗ ಮೂಲೆ ಗುಂಪಾಗಿಸಿವೆ.
ಅಂತಾರಾಷ್ಟ್ರೀಯ ಕ್ರೀಡಾ ಸಂಸ್ಥೆಗಳ ಬೂಟಾಟಿಕೆ ಎಲ್ರಿಗೂ ಕಾಣುವಂತೆ ಬಯಲಾಗಿದೆ. ಈಗ ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಅದನ್ನ ತಕ್ಷಣನೇ ಒಲಿಂಪಿಕ್ಸ್, ಫಿಫಾ ವಿಶ್ವಕಪ್ ಮತ್ತೆ ಲೆಕ್ಕ ಇಲ್ಲದಷ್ಟು ಇತರ ಪಂದ್ಯಾವಳಿಗಳಿಂದ ಹೊರಹಾಕಲಾಯಿತು. ಆದ್ರೆ israel ನರಮೇಧವನ್ನೇ ನಡೆಸ್ತಾ ಇದ್ರು ಕೂಡ ಅದರ ತಂಡಗಳು ಅದೇ ಸಂಸ್ಥೆಗಳ ರಕ್ಷಣೆಯಲ್ಲಿ ಸ್ಪರ್ಧೆ ಮಾಡ್ತಾನೆ ಇದ್ವು. ಈ ಸ್ಪಷ್ಟ ದ್ವಂದ್ವ ನೀತಿಯ ಬಗ್ಗೆ ಇನ್ನು ಮುಂದೆ ಸಹಾನುಭೂತಿ ಇರೋದಿಲ್ಲ. ಕಳೆದ ವಾರ ಸ್ಪೇನ್ನಲ್ಲಿ ಯುರೋಪಿನ ಪ್ರಮುಖ ಸೈಕ್ಲಿಂಗ್ ರೇಸ್ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಒಟ್ಟಾದ್ರು. ಅಲ್ಲಿ israel ತಂಡದ ಪಾಲ್ಗೊಳ್ಳುವಿಕೆಯನ್ನು ವಿರೋಧಿಸಿದ್ರು, ಇವೆಂಟ್ ಅನ್ನ ನಿಲ್ಲಿಸುವಂತೆ ಒತ್ತಾಯ ಮಾಡಿದ್ರು. ಅದೊಂದು ನಿರ್ಣಾಯಕ ಕ್ಷಣ ಆಗಿತ್ತು. ಇತ್ತೀಚಿನ ವರ್ಷಗಳಲ್ಲೇ ಮೊದಲ ಬಾರಿಗೆ ಒಂದು ಪ್ರಮುಖ ಜಾಗತಿಕ ಕ್ರೀಡಾಕೂಟ ಸಾಮಾನ್ಯ ನಾಗರಿಕರ ನೈತಿಕ ಆಕ್ರೋಶದಿಂದ ನಿಂತು ಹೋಯಿತು. ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಯುರೋಪಿಯನ್ ಫುಟ್ಬಾಲ್ ಸಂಘಗಳ ಒಕ್ಕೂಟ ಅಂದ್ರೆ ಯುಇಎಫ್ಎ israel ಅನ್ನ ಹೊರಗೆ ಹಾಕೋದ್ರ ಬಗ್ಗೆ ನಿರ್ಧಾರ ಮಾಡೋದಕ್ಕೆ ಒಂದು ಸಭೆಯನ್ನ ಸೇರಲಿದೆ. ಫುಟ್ಬಾಲ್ ವಿಶ್ವದ ಅತ್ಯಂತ ಜನಪ್ರಿಯ ಕ್ರೀಡೆಯಾಗಿರೋದ್ರಿಂದ ಯುಇಎಫ್ಎ ಇಂದ israel ಅನ್ನ ಹೊರ ಹಾಕೋದು ಅದ್ರ ಪಾಲಿಗೆ ಒಂದು ದೊಡ್ಡ ಹೊಡೆತ ಆಗಲಿದೆ. ಈ ಬಹಿಷ್ಕಾರ ಕ್ರೀಡಾ ಕ್ಷೇತ್ರದ ಆಚೆಗೂ ಕೂಡ ವ್ಯಾಪಿಸಿದೆ. ಹಾಲಿವುಡ್ನಲ್ಲಿಯೂ ಕೂಡ ಅದಕ್ಕೆ ಬಹಿಷ್ಕಾರ ಕಾದಿದೆ. ವರ್ಷಗಳಿಂದ ಪ್ರಬಲ ಜಿಯೋನಿಸ್ಟ್ ಲಾಬಿ Palestine ಪರವಾಗಿ ಯಾವುದೇ ನಟ, ನಿರ್ದೇಶಕ ಅಥವಾ ಬರಹಗಾರ ಮಾತಾಡೋದಕ್ಕೆ ಅವಕಾಶವನ್ನೇ ಕೊಟ್ಟಿರಲಿಲ್ಲ. ಅದು ಅವರ ವೃತ್ತಿಗೇನೆ ಕಂಟಕವಾಗುವಂತ ಅಪಾಯವನ್ನ ಒಡ್ಡಿ ನಿಂತಿತ್ತು. ಆ ಭಯ ಈಗ ದೂರ ಆಗ್ತಾ ಇದೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಹಾಲಿವುಡ್ ವ್ಯಕ್ತಿಗಳು israel ಅನ್ನ ಬಹಿಷ್ಕರಿಸುವಂತೆ ಒತ್ತಾಯಿಸಿ ಬಹಿರಂಗ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಎಮಿ ಪ್ರಶಸ್ತಿಗಳು ಮತ್ತೆ ವೆನಿಸ್ ಚಲನಚಿತ್ರೋತ್ಸವದಲ್ಲಿ ಕಲಾವಿದರು ಹೆಮ್ಮೆಯಿಂದ Palestine ಕೆಫಿಯನ್ನ ಧರಿಸಿ ನರಮೇಧವನ್ನ ಖಂಡಿಸೋದಿಕ್ಕೆ ನಿಂತಿದ್ದಾರೆ. ಫುಟ್ಬಾಲ್ ಆಟಗಾರ ಎರಿಕ್ ಕ್ಯಾಂಟೋನಾ ಅವರಂಥ ಪ್ರಸಿದ್ಧರು ಮಾತಾಡಿದ್ದಾರೆ. ಒಂದು ಕಾಲದಲ್ಲಿ ಭಿನ್ನಾಭಿಪ್ರಾಯದ ಪಿಸು ಮಾತು ಈಗ ಘರ್ಜನೆಯಾಗಿ ಮಾರ್ಪಟ್ಟಿದೆ. ಸಂಗೀತ ಪ್ರಪಂಚದಲ್ಲೂ ಕೂಡ ಇಂಥದೇ ಬೆಳವಣಿಗೆ ಕಂಡಿದೆ. ಯುರೋಪಿನ ಅತಿ ದೊಡ್ಡ ಸಂಗೀತ ಸ್ಪರ್ಧೆಯಾದ ಯುರೋವಿಷನ್ನ ಇಸ್ರೇಲ್ಗೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ನೀಡಿದ್ರೆ ಕನಿಷ್ಠ ಆರು ರಾಷ್ಟ್ರಗಳು ಹಿಂದೆ ಸರಿಯೋದಾಗಿ ಬೆದರಿಕೆ ಹಾಕಿವೆ. ಇದು ಕೂಡ ದೊಡ್ಡ ಹೊಡೆತ ಆಗಿ ಪರಿಣಮಿಸಿದೆ. ಅಲ್ಲಿಯೂ ಕೂಡ ಬೂಟಾಟಿಕೆನೆ ಕಂಡಿತ್ತು. ರಷ್ಯಾವನ್ನ ನಿಷೇಧ ಮಾಡಲಾಯಿತು, ಆದ್ರೆ ನರಮೇಧ ನಡೆಸುವಂತ israel ಅನ್ನ ಸ್ವಾಗತಿಸಲಾಯಿತು. ಇದು ಇನ್ ಹೀಗಿರೋದಕ್ಕೆ ಅವಕಾಶ ಇಲ್ಲ. ವ್ಯಾಪಾರ ಬಹಿಷ್ಕಾರಗಳನ್ನ ಪ್ರಾರಂಭಿಸಲಾಗಿದೆ. israel ಅನ್ನ ಫಿಫಾ ವಿಶ್ವಕಪ್ನಿಂದ ಹೊರಗಿಡಬೇಕು ಅಂತ ಯುರೋಪಿನ ಜನರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಜಾಗತಿಕ ಚಳುವಳಿ ದೊಡ್ಡ ರಾಜಕೀಯ ಬದಲಾವಣೆಯನ್ನ ತರುವಂತೆ ಕಾಣಿಸ್ತಾ ಇದೆ. ಈಗ ಇದು ಅನ್ಯಾಯದ ವಿರುದ್ಧ ಯುವಕರು ನಡೆಸುವಂತ ಹೋರಾಟ ಆಗಿದೆ. ಸರ್ಕಾರಗಳು ಅಂತಾರಾಷ್ಟ್ರೀಯ ಕಾನೂನನ್ನ ಎತ್ತಿ ಹಿಡಿಯೋದಕ್ಕೆ ವಿಫಲ ಆದಾಗ ಜನರು ತಾವೇ ಎದ್ದು ನಿಲ್ತಾರೆ ಅನ್ನೋದಕ್ಕೆ ಇದು ಒಂದು ಪುರಾವೆಯಾಗಿದೆ. ಯು ಕೆ, ಆಸ್ಟ್ರೇಲಿಯಾ ಮತ್ತೆ ಕೆನಡಾ Palestine ಅನ್ನ ಒಂದು ದೇಶ ಅಂತ ಗುರುತಿಸಿದ ಕೆಲವೇ ಗಂಟೆಗಳಲ್ಲಿ israel ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಅದೇ ಕೋಪದಲ್ಲಿ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ದೇಶಗಳ ಇತ್ತೀಚಿನ ನಿರ್ಧಾರಗಳಿಗೆ ದೃಢವಾಗಿ ಪ್ರತಿಕ್ರಿಯಿಸೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಯಾವುದೇ ಪ್ಯಾಲೆಸ್ತೀನಿಯನ್ ರಾಷ್ಟ್ರವನ್ನ ಸ್ಥಾಪಿಸುವಂತಹ ಪ್ರಯತ್ನಗಳನ್ನ ಅವರು ಖಂಡಿಸಿದ್ದಾರೆ. ಫೆಲೆಸ್ತೀನ್ಗೆ ರಾಷ್ಟ್ರದ ಮಾನ್ಯತೆ ಪ್ರಾಯೋಗಿಕ ಮಟ್ಟದಲ್ಲಿ ತಕ್ಷಣನೇ ಆಕ್ರಮಣಗಳನ್ನ ಕೊನೆಗೊಳಿಸೋದಿಲ್ಲ. ಇದು ಗಾಜಾದಲ್ಲಿ ಮನೆಗಳನ್ನ ಮರಳಿ ನಿರ್ಮಾಣ ಮಾಡೋದಿಲ್ಲ, ಅಕ್ರಮ ವಸಾಹತುಗಳ ವಿಸ್ತರಣೆಯನ್ನ ನಿಲ್ಲಿಸೋದಿಲ್ಲ ಅಥವಾ ಇಸ್ರೇಲಿ ಜೈಲ್ಗಳಲ್ಲಿ ನರಳ್ತಾ ಇರುವಂತಹ ಸಾವಿರಾರು ಫೆಲೆಸ್ತೀನ್ ರಾಜಕೀಯ ಕೈದಿಗಳನ್ನ ಮುಕ್ತಗೊಳಿಸೋದಿಲ್ಲ. ಆದ್ರೆ ಮನ್ನಣೆಯನ್ನ ಸಂಪೂರ್ಣ ಸಾಂಕೇತಿಕ ಅಂತ ಕಡೆಗಣಿಸೋದು ಅದರ ಶಕ್ತಿಯನ್ನ ಮೂಲಭೂತವಾಗಿ ತಪ್ಪಾಗಿ ಅರ್ಥ ಮಾಡ್ಕೊಂಡಂಗ ಆಗ್ಬಹುದು.
ಫ್ರಾಂಕೋ ಬ್ರಿಟಿಷ್ ಕಾನೂನು ಪ್ರಾಧ್ಯಾಪಕ ಫಿಲಿಪ್ ಸ್ಯಾಂಡ್ಸ್ ಇದನ್ನ ಗೇಮ್ ಚೇಂಜರ್ ಅಂತ ಹೇಳಿದ್ದಾರೆ. ಇದು Palestine ಮತ್ತೆ israel ಅನ್ನ ಅಂತಾರಾಷ್ಟ್ರೀಯ ಕಾನೂನಿನ ಅಡಿಯಲ್ಲಿ ಸಮಾನ ನೆಲೆಯಲ್ಲಿ ಇರಿಸುವಂತ ಒಂದು ಕ್ರಮವಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಇದು ನಿರ್ಣಾಯಕ ಅಂಶ ಆಗಿದೆ. ರಾಷ್ಟ್ರದ ಮಾನ್ಯತೆ ಅಧಿಕೃತವಾಗಿ ನಿರೂಪಣೆಯನ್ನ ಮರುರೂಪಿಸುತ್ತೆ. ಇನ್ನು ಮುಂದೆ ಇದು ಒಂದು ರಾಷ್ಟ್ರವಾದ israel ಮತ್ತೊಂದು ರಾಷ್ಟ್ರವಾದ Palestine ಅನ್ನ ಅಕ್ರಮವಾಗಿ ಆಕ್ರಮಿಸಿಕೊಂಡು ನರಮೇಧ ಎಸಗುವಂತ ಸ್ಪಷ್ಟ ಪ್ರಕರಣವಾಗಿರುತ್ತೆ. ಇದು ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ಅಂದ್ರೆ I C C ಮತ್ತೆ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಅಂದ್ರೆ I C J Palestine ನಿಲುವನ್ನ ಇಲ್ಲಿ ಬಲಪಡಿಸುತ್ತೆ. ಇದು ಇತರ ರಾಷ್ಟ್ರಗಳು ನಿರ್ಬಂಧಗಳನ್ನ ವಿಧಿಸೋದಿಕ್ಕೆ ಮತ್ತೆ ಆಕ್ರಮಿಸಿಕೊಂಡಿರುವಂತಹ ಶಕ್ತಿಯ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳೋದಿಕ್ಕೆ ಕಾನೂನು ಬಲವನ್ನ ಒದಗಿಸುತ್ತೆ. ಇದು Palestine ಹೋರಾಟವನ್ನ ಎಲ್ಲಾ ರಾಷ್ಟ್ರಗಳಿಗೆ ಖಾತ್ರಿಪಡಿಸಲಾದಂತಹ ಹಕ್ಕುಗಳ ಬೇಡಿಕೆಯಾಗಿ ಬದಲಾಯಿಸುತ್ತೆ. Palestine ಅನ್ನ ರಾಷ್ಟ್ರವಾಗಿ ನೋಡುವ ಒಂದೊಂದು ರಾಷ್ಟ್ರದ ನಡೆನು ಇಸ್ರೇಲಿ ಕಾನೂನು ಬದ್ಧತೆಯ ಕುಸಿತಾ ಇರುವಂತಹ ಗೋಡೆಯ ವಿರುದ್ಧದ ಒಂದು ದೊಡ್ಡ ಹೊಡೆತ ಆಗಿದೆ. ಇದು ಪ್ಯಾಲೆಸ್ತೀನಿಯನ್ ಸ್ವನಿರ್ಣಯದ ಹಕ್ಕನ್ನ ಅಳಿಸಲಾಗದ ಹಕ್ಕಾಗಿ ಮಾನ್ಯ ಮಾಡುತ್ತೆ. ಇದು ಜಿಯೋನಿಸ್ಟ್ ಯೋಜನೆ ಎಂದಿಗೂ ಭದ್ರತೆ ಅಥವಾ ಸಹಬಾಳ್ವೆಯದಾಗಿರದೇನೆ ಪ್ಯಾಲೆಸ್ತೀನಿಯನ್ ಜನರ ವಿರುದ್ಧವಾಗಿರುವಂತಹ ನೇತನ್ಯಾಹು ಅವರ ಮತಾಂಧತೆ ಅನ್ನೋದನ್ನ ಬಯಲು ಮಾಡುತ್ತೆ. ಇನ್ನು ಈ ಜಾಗತಿಕ ಬದಲಾವಣೆ ನಡುವೆ ಭಾರತ ಅನಿಶ್ಚಿತ ಮತ್ತೆ ನೈತಿಕವಾಗಿ ಅಸ್ಪಷ್ಟ ಸ್ಥಾನದಲ್ಲಿದೆ. ಐತಿಹಾಸಿಕವಾಗಿ ಭಾರತ Palestine ಪರವಾಗಿದ್ದಂಥ ದೇಶ ಆಗಿತ್ತು. ವಸಾಹತುಶಾಹಿಗಳ ವಿರುದ್ಧ ದಮನಿತರ ಪರವಾಗಿ ನಿಂತಂತ ಅಲಿಪ್ತ ದೇಶ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ Palestine ರಾಷ್ಟ್ರವನ್ನ ಗುರುತಿಸಿದಂಥ ಮೊದಲ ಅರಬ್ ಅಲ್ಲದ ರಾಷ್ಟ್ರಗಳಲ್ಲಿ ಇದು ಕೂಡ ಒಂದಾಗಿತ್ತು. ಆದ್ರೂ ಕಳೆದ ದಶಕದಲ್ಲಿ ತೀವ್ರ ಮತ್ತೆ ಶೋಚನೀಯ ಬದಲಾವಣೆ ಆಯಿತು. ಭಾರತದ ಈಗಿನ ಸರ್ಕಾರ ಅಂತೂ ಇಸ್ರೇಲ್ನೊಂದಿಗೆ ಆಳವಾದ ಕಾರ್ಯತಂತ್ರ ಮತ್ತೆ ಸೈದ್ಧಾಂತಿಕ ಪಾಲುದಾರಿಕೆಯನ್ನು ಹೊಂದಿದೆ. ಇದು ಜನಾಂಗೀಯ ರಾಷ್ಟ್ರೀಯತೆ ಮತ್ತೆ ಇಸ್ಲಾಮೋಫೋಬಿಯಾದ ಮೇಲೆ ನಿರ್ಮಿಸಲಾದಂತಹ ಒಂದು ಸಂಬಂಧ ಆಗಿದೆ. ಐತಿಹಾಸಿಕ ಒಗ್ಗಟ್ಟಿನ ನೀತಿಯನ್ನ ಡಿಹೈಫನೇಟೆಡ್ ವಿಧಾನದಿಂದ ಇದನ್ನ ಬದಲಾಯಿಸಲಾಗಿದೆ. ಇದು ಪ್ರಾಯೋಗಿಕವಾಗಿ ಪ್ಯಾಲೆಸ್ತೀನ್ಗೆ ಬೆಂಬಲ ಇರದ ಹಾಗೆ ಮಾಡಿದೆ. ವಿಶ್ವಸಂಸ್ಥೆಯಲ್ಲಿ ಭಾರತದ ಗೈರ್ಹಾಜರಿ ಮತ್ತೆ ಸಮತೋಲಿತ ಹೇಳಿಕೆಗಳು ಅದರ ತತ್ವಬದ್ಧ ನಾಯಕತ್ವದ ಪರಂಪರೆಯಿಂದ ದೂರವಾಗಿವೆ. ಭಾರತಕ್ಕೆ ಈ ಜಾಗತಿಕ ಕ್ಷಣ ಸತ್ಯದ ಕ್ಷಣ ಆಗಿದೆ. ನರಮೇಧ ಎಸಗ್ತಾ ಇರುವಂತಹ ರಾಷ್ಟ್ರದೊಂದಿಗೆ ನಿಲ್ಲುವಂತಹ ನೀತಿಯನ್ನ ಇದು ಮುಂದುವರಿಸುತ್ತಾ ಅಥವಾ ಅದು ತನ್ನ ನೈತಿಕತೆಯನ್ನ ಮರಳಿ ತೋರಿಸತ್ತಾ? ಪ್ಯಾಲೆಸ್ತೀನ್ಗೆ ನ್ಯಾಯ ಮತ್ತೆ ರಾಷ್ಟ್ರ ಮಾನ್ಯತೆ ಕೋರುವಲ್ಲಿ ಜಾಗತಿಕ ಬಹುಮತದ ಭಾಗವಾಗಿ ಮುಂದೆ ಬರುತ್ತಾ? ಮೊದಲನೆಯದನ್ನ ಆರಿಸೋದು ವರ್ಣಭೇದ ನೀತಿ ಮತ್ತೆ ನರಮೇಧದ ಪರವಾಗಿ ನಿಂತಂತಾಗತ್ತೆ. ತನ್ನದೇ ಆದಂತಹ ವಸಾಹತುಶಾಹಿ ವಿರೋಧಿ ಇತಿಹಾಸಕ್ಕೆ ದ್ರೋಹ ಮಾಡಿದಾಗತ್ತೆ. ಇನ್ನು ಎರಡನೇದನ್ನ ಆರಿಸೋದು ಅಂತ ಅಂದ್ರೆ ಅಂತಾರಾಷ್ಟ್ರೀಯ ಕಾನೂನು ಮತ್ತೆ ಮಾನವ ಹಕ್ಕುಗಳಿಗೆ ಬದ್ಧತೆಯನ್ನ ತೋರಿಸಿದಾಗ ಆಗತ್ತೆ. ಮುಂದಿನ ಹಾದಿ ಕಷ್ಟಗಳಿಂದ ತುಂಬಿದೆ. ಗಾಜಾದಲ್ಲಿ israel ಹತ್ಯಾಕಾಂಡ ನಿಂತಿಲ್ಲ. ಪ್ಯಾಲೆಸ್ತೀನಿಯನ್ ಭೂಮಿಯಲ್ಲಿ ಅಕ್ರಮ ವಸಾಹತುಗಳು ಕ್ಯಾನ್ಸರ್ನ ಹಾಗೆ ವಿಸ್ತರಿಸ್ತಾನೆ ಇವೆ. ಇನ್ನು ರಾಜತಾಂತ್ರಿಕವಾಗಿ ಪ್ರತ್ಯೇಕವಾಗಿದ್ರೂ ಕೂಡ ಇನ್ನೂ ಮಿಲಿಟರಿ ಶಕ್ತಿಯಾಗಿರುವಂತಹ ಅಮೆರಿಕ israel ಅನ್ನ ನಿಜವಾದ ಹೊಣೆಗಾರಿಕೆಯಿಂದ ರಕ್ಷಣೆ ಮಾಡ್ತಾ ಇದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಶಸ್ತ್ರಾಸ್ತ್ರಗಳು ಮತ್ತೆ ವಿಟೋ ಅಧಿಕಾರವನ್ನ ಒದಗಿಸತ್ಲೇ ಇದೆ. ಆದ್ರೆ ಅಂಥ ಅಡಿಪಾಯವನ್ನ ಬದಲಾಯಿಸಲಾಗದ ಹಾಗೆ ಅದನ್ನ ಅಲುಗಾಡಿಸಲಾಗಿದೆ. ಇಸ್ರೇಲ್ನ ಸಾಂಪ್ರದಾಯಿಕ ಪಾಶ್ಚಿಮಾತ್ಯ ಮಿತ್ರ ರಾಷ್ಟ್ರಗಳು ಪ್ಯಾಲೆಸ್ತೀನಿಯನ್ ರಾಷ್ಟ್ರವನ್ನ ಗುರುತಿಸೋದು ಹಳೆಯ ಯಥಾಸ್ಥಿತಿ ಸತ್ತಿದೆ ಅನ್ನೋದರ ಸೂಚನೆಯಾಗಿದೆ. ಜಾಗತಿಕ ಬಹಿಷ್ಕಾರ ಚಳುವಳಿ ಜನರ ಆತ್ಮಸಾಕ್ಷಿ ಶಕ್ತಿಗೆ ಸಾಕ್ಷಿಯಾಗಿದೆ. ಇಸ್ರೇಲ್ನ ಕ್ರಮಗಳನ್ನ ನರಮೇಧ ಅಂತ ಲೇಬಲ್ ಮಾಡುವಂತಹ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಆಯೋಗದ ಅಧಿಕೃತ ವರದಿ ಇಲ್ಲಿ ಮಹತ್ವ ಪಡೆಯುತ್ತೆ. ಅದು ಜಗತ್ತು ತನ್ನ ಸ್ವಂತ ಕಣ್ಣುಗಳಿಂದ ಏನನ್ನ ಕಂಡಿದೆಯೋ ಅದನ್ನ ಪರಿಶೀಲನೆಗೊಳಪಡಿಸೋದಕ್ಕೆ ಅಂತಾರಾಷ್ಟ್ರೀಯ ಕಾನೂನಿನ ಒಲವನ್ನು ಒದಗಿಸಿದೆ. ಈಗಲೇ israel ಸೋತ್ ಹೋಗಿಲ್ಲ, ಜಾಗತಿಕವಾಗಿ ಅದರ ರಾಜಕೀಯ, ಮಿಲಿಟರಿ, ಆರ್ಥಿಕ ಪ್ರಭಾವ ಇನ್ನೂ ಕೂಡ ಬಹಳ ಗಾಢವಾಗಿದೆ. ಪ್ರತಿ ಹಿನ್ನಡೆಯನ್ನ ಇನ್ನೊಂದು ಮುನ್ನಡೆಯಾಗಿ ಬದಲಾಯಿಸಿಕೊಳ್ಳುವಂತಹ ಕುಟಿಲ ರಾಜಕಾರಣ ಅದಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. israel ಅನ್ನ ರಕ್ಷಣೆ ಮಾಡೋದಕ್ಕೆ ಅಂತಾನೆ ಕೆಲಸ ಮಾಡ್ತಾ ಇರುವಂತಹ ಬೃಹತ್ ಜಾಗತಿಕ ಜಾಲಾನೇ ಇದೆ. ಅದರಲ್ಲಿ ಸರ್ಕಾರಗಳು, ರಾಷ್ಟ್ರಾಧ್ಯಕ್ಷರುಗಳು, ಪ್ರಧಾನಿಗಳು, ಸಾಮಾಜಿಕ ಆರ್ಥಿಕ ಬಲಾಢ್ಯರು ಹಾಗೆ ಮೀಡಿಯಾಗಳು ಎಲ್ಲಾನು ಇವೆ. ಆದ್ರೆ ಈಗ ಆ ಬೃಹತ್ ಜಾಲದಲ್ಲಿ ಬಿರುಕು ಮೂಡಿದೆ. ಆ ಬಿರುಕು ಇನ್ನಷ್ಟು ದೊಡ್ಡದಾಗ್ತಾನೆ ಇದೆ. israel ಅನ್ನ ರಕ್ಷಣೆ ಮಾಡ್ತಿದ್ದಂತಹ ಗೋಡೆ ಈಗ ಕುಸಿತಾ ಇದೆ. ಇಷ್ಟು ದಿನ ಹೆಪ್ಪುಗಟ್ಟಿದ್ದಂತಹ ಇತಿಹಾಸದ ಅಲೆಗಳು ಈಗ ತಿರುಗ್ತಾ ಇವೆ. ಇದು ಮುಕ್ತ ಪ್ಯಾಲೆಸ್ತೀನ್ಗಾಗಿ ಹೋರಾಟದ ಅಂತ್ಯ ಅಲ್ಲ, ಆದ್ರೆ ಇದು ಇಸ್ರೇಲಿ ದಾಷ್ಟ ಕೊನೆಗಾಣ್ತಾ ಇರೋದು ಆರಂಭ ಆಗಿದೆ. ಈಗ ಪ್ಯಾಲೆಸ್ತೀನಿಯನ್ರ ವಿನಾಶಕ್ಕೆ ಜಗತ್ತು ಇನ್ನು ಮುಂದೆ ಮೂಕ ಸಾಕ್ಷಿ ಆಗೋದಿಲ್ಲ ಅನ್ನುವಂಥ ಒಂದು ಸ್ಪಷ್ಟ ಸಂಕೇತ ಇದಾಗಿದೆ. ಜನರು ಮನ್ಸು ಮಾಡಿದ್ರೆ ಯಾವ ಲಾಬಿನೂ ಮಣಿಯಲೇಬೇಕಾಗತ್ತೆ ಅನ್ನೋದ್ರ ಒಂದು ಸೂಚನೆ ಆಗಿದೆ ಇದು. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.